Hubballi Dharwad ಮಹಾನಗರ ಪಾಲಿಕೆ ಆಯೋಜಿಸಿರುವ ಸಾಮಾನ್ಯ ಸಭೆಯಲ್ಲಿ ವಾರ್ಡ್ಗಳು ಸರಿಯಾದ ರೀತಿಯಲ್ಲಿ ಕೆಲಸ ಕಾಮಗಾರಿಗಳು ಆಗುತ್ತಾವೆ, ಗುತ್ತಿಗೆದಾರರಿಂದ ಯಾವ ಕಾಮಗಾರಿ ಆಗಿಲ್ಲ, ಅದನ್ನು ಕೆಲಸ ಮಾಡುವ ಮೂಲಕ ಅವರಿಗೆ ತಿಳಿಸುತ್ತೇವೆ. ಮುಂದಿನ ಸಭೆಯಲ್ಲಿ ಗುತ್ತಿಗೆದಾರರ ಕರೆಸಿ ಒಂದು ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದರು.
ವರದಿಯಲ್ಲಿ ನೀವು ನೋಡಿದ್ರಿ, ಡೀಟೇಲ್ ಆಗಿ ನಮ್ಮ ಸಾಮಾನ್ಯ ಸಭೆಯಲ್ಲಿ ಮಾನ್ಯ ಆಯುಕ್ತರು ಓದಿದ್ದಾರೆ. ಅಂದ್ರೆ ಅದರಲ್ಲಿ ಲೋಪದೋಷಗಳು ಕಂಡು ಬಂದಿದ್ದಾವ ಅಂತ ಹೇಳಿ ಸಮಿತಿ ಒಂದು ವರದಿಯನ್ನು ಕೊಟ್ಟಿದೆ. ಆ ಲೋಪದೋಷಗಳು ಆಗಿದ್ದು ಮತ್ತು ಗುತ್ತಿಗೆದಾರರ, ಯಾಕಂದ್ರೆ ನಾವು ಗುತ್ತಿಗೆದಾರರನ್ನ ನಾವು ನಂಬಿ ಈಗ ನಾವು ಕೊಟ್ಟಾಗ ಅವರು ಅದರ ಪ್ರಮಾಣ ಕೆಲಸವನ್ನ ಮಾಡಬೇಕು. ಅದೇ ರೀತಿ ಕೆಲಸವನ್ನ ಕಂಪ್ಲೀಟ್ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿ ಹೋಗ್ಬೇಕು. ಆ ಕೆಲಸದಲ್ಲಿ ಏನಾಗಿದೆ, ಗುತ್ತಿಗೆದಾರರಿಂದ ಸರಿಯಾದ ಪ್ರಮಾಣದಲ್ಲಿ ಕೆಲಸಗಳಾಗಿಲ್ಲ. ಸರಿಯಾದ ಪ್ರಮಾಣದಲ್ಲಿ ನಮ್ಮ ಮಷಿನರಿಗಳು, ನಮ್ಮ ಮಷಿನ್ಸ್ಗಳು, ಏನು ಉಪಕರಣಗಳನ್ನ ನಾವು ತೆಗೆದುಕೊಂಡಿದ್ವಿ, ಆ ಉಪಕರಣಗಳನ್ನ ಅವರು ಸರಿಯಾಗಿ ಕೊಟ್ಟಿಲ್ಲ, ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ. ಮತ್ತು ಅದೇ ರೀತಿ ನಮ್ಮ ಅಲ್ಲಿ ಏನು ಎಂಪ್ಲಾಯ್ಮೆಂಟ್ ಬೇಕಾಗಿರ್ತೈತಿ, ಅಂದ್ರೆ ನಮ್ಗೆ ಕೆಲಸ ಮಾಡಲಿಕ್ಕೆ ಬೇಕಾಗಿರ್ತೈತಿ, ಅಂಥವರನ್ನ ಅವರು ಕೊಡಬೇಕಿತ್ತು, ಅದನ್ನು ಸಹ ಕೊಡಲಿಲ್ಲ. ಆದ್ರೆ ನಾವು ಏನೋ ಒಂದು ಒಳ್ಳೆಯ ವಿಚಾರ ಇಟ್ಕೊಂಡು ಕೇಂದ್ರ ಸರ್ಕಾರದ ಒಂದು ಸಹಯೋಗದೊಂದಿಗೆ ನಾವು ಮಾಡಿದಂಥ ಅನುಕೂಲವಾಗಲಿ ಸಾರ್ವಜನಿಕರಿಗೆ ಅಂತೇಳಿ ನಾವು ನಮ್ಮ ಮಹಾನಗರ ಪಾಲಿಕೆಯಿಂದಲೇ ಸಿಬ್ಬಂದಿಯನ್ನ ಕೊಟ್ಟಿದ್ವಿ. ಆ ಸಿಬ್ಬಂದಿಯ ವೇತನವನ್ನು ಸಹ ಅವ್ರು ಕೊಡಬೇಕಿತ್ತು, ಆ ಸಿಬ್ಬಂದಿ ವೇತನ ಕೊಟ್ಟಿದ್ದಿಲ್ಲ. ಬಟ್ ನಾವು ಕಂಟಿನ್ಯೂ ಆಗಲಿ, ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಸಿಬ್ಬಂದಿ ವೇತನವನ್ನು ಸಹ ನಮ್ಮ ಮಹಾನಗರ ಪಾಲಿಕೆಯಿಂದ ಕೊಟ್ಟಿದ್ವಿ. ಹೀಗಾಗಿ ಸಾಕಷ್ಟು ಲೋಪದೋಷಗಳು ಗುತ್ತಿಗೆದಾರಿಗೆ ನಾವು ಕೊಟ್ಟಂತ ಕೆಲಸ ಮತ್ತು ವಹಿಸಿದಂತ ಗುತ್ತಿಗೆದಾರರಿಗೆ ತೆಗೆದುಕೊಂಡಂತ ಕೆಲಸಗಳನ್ನ ಯಾಕೆ ಮಾಡಿಲ್ಲ ಅನ್ನೋ ಒಂದು ವಿಚಾರವನ್ನ ಕೇಳಬೇಕು. ಹಾಗಾಗಿ ನಾವು ಮಾನ್ಯ ಆಯುಕ್ತರಿಗೆ ಅದನ್ನ ಏನು ನಮ್ಮ ವರದಿಯ ಕೊಟ್ಟಿದ್ರು, ಸಮಿತಿಯ ವರದಿಯನ್ನು ಕೊಟ್ಟಿದ್ರು, ಆ ವರದಿಯನ್ನು ನಾವು ಮಾನ್ಯ ಆಯುಕ್ತರಿಗೆ ತಲುಪಿಸಿದ್ದೇವೆ. ಮುಂದಿನ ಸಾಮಾನ್ಯ ಸಭೆಗೆ ಗುತ್ತಿಗೆದಾರರನ್ನ ಕರೆಸಿ ಅವರ ಜೊತೆ ಚರ್ಚೆ ಮಾಡಿ ಅವ್ರ ಜೊತೆ ಏನಾಗಿದೆ ಅದರ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕು. ಯಾವ ರೀತಿ ಕ್ರಮವನ್ನು ಆಯುಕ್ತರು ತೆಗೆದುಕೊಳ್ತಾರೆ ಅಂತ ಮುಂದಿನ ಸಭೆಗೆ ತಂದು ನಿಮಗೆ ಮಂಡಿಸ್ತೇವೆ ಅಂತ ನಾವು ಆದೇಶ ಮಾಡಿದ್ದೀವಿ. ಯಾಕಂದ್ರೆ ಮಾನ್ಯ ನಮ್ಮ ಮಾಜಿ ಮಹಾಪೌರರಾದಂಥ ಹಿರಿಯ ಸದಸ್ಯರಾದಂಥ ನಮ್ಮ ರಾಮಣ್ಣ ಬಡಿಗೇರ್ ಅವರಿದ್ದಾಗ ಅದು ವಿಷಯಗಳು ಬಂತು. ವಿಷಯ ಚರ್ಚೆ ಆದಾಗ ನಾವು ಹೇಳ್ತಾ ಇದ್ರು, ಇಲ್ಲ ನೀವು ನಮ್ಮ ಮಹಾನಗರ ಪಾಲಿಕೆ 39 ಗುಂಟೆ ಜಾಗವನ್ನು ಕೊಡ್ರಿ, ನಾವು ನಿಮ್ಮ ಮಹಾನಗರ ಪಾಲಿಕೆಗೆ ಕಟ್ಟಡಕ್ಕೆ ಹತ್ತಿರವಾದಂಥ ನಮ್ಮ ಒಂದು ಕೋರ್ಟ್ ಆವರಣವನ್ನು ಕೊಡ್ತೀವಿ ಅಂತ ಅವರು ಹೇಳಿದ್ರಂತ ಆಯ್ತು ಮಾತು. ಅದಾದ್ಮೇಲೆ ಅದ್ರ ಪ್ರಕಾರ ನಾವೆಲ್ಲ ಮಾತಾಡಿದ್ವಿ, ಅಂದ್ರೆ ನಾವು ತೆಗೆದುಕೊಂಡು ಅವರಿಗೆ ಕೊಡ್ಬೇಕಂತ ಹೇಳಿ. ಬಟ್ ಯಾವಾಗ ಅದು ಅಗ್ರಿಮೆಂಟ್ ಆಗಲಿಲ್ಲ, ಆವಾಗ ನಮ್ಗೆ ನಾವು ಅವರಿಗೆ ಕೊಟ್ರು, ಯಾರಿಗೆ ಕಾನೂನು ವಿಷಯ. ನಾವೇನ್ ಅನ್ಕೊಂಡಿದ್ವಿ, ನಮ್ಮ ಕಾನೂನು ಸಚಿವರಾದಂಥ ನಮ್ಮ ಸನ್ಮಾನ್ಯ ಹಿರಿಯರಾದಂಥ ಎಚ್.ಕೆ. ಪಾಟೀಲ್ ಸಾಹೇಬರು ನಮ್ಗೆ ಅದನ್ನ ಅವಕಾಶ ಮಾಡಿ ಕೊಡ್ತಾರೆ, ನಮ್ಗೆ ಅದನ್ನ ಕಟ್ಟಡವನ್ನ ಕೊಡ್ತಾರೆ ಅಂತ ಹೇಳಿ ವಿಶ್ವಾಸ ಇಟ್ಟು ನಾವು ಕೊಟ್ಟಾಗ ಅವ್ರು ಹೇಳಿದ್ರು ಮತ್ತು ಅವರು ಸಹ ಜವಾಬ್ದಾರಿಯನ್ನು ಸಹ ತೆಗೆದುಕೊಂಡಿದ್ರು, ನಾನು ಮಾಡಿಸಿ ಕೊಡ್ತೇನೆ ಅಂತ. ಬಟ್ ಈಗ ಸ್ವಲ್ಪ ದಿನ ಕಾಲಾವಕಾಶದೊಳಗೆ ನಾವು ನಿರೀಕ್ಷೆಯಲ್ಲಿದ್ವಿ, ನಮಗೂ ಅದ್ರದ್ದು ಏನಂತಂದ್ರೆ ಕಟ್ಟಡದ ಪರವಾನಗಿ ಅಥವಾ ಕಟ್ಟಡದ ಏನು ಡಾಕ್ಯುಮೆಂಟ್ಸ್ ನಮಗೆ ಹ್ಯಾಂಡ್ ಓವರ್ ಆಗ್ತಾವು ನಮ್ಮ ಮಹಾನಗರ ಪಾಲಿಕೆಗೆ ಅಂತ. ಬಟ್ ಅಂತ ಟೈಮ್ನಲ್ಲಿ ನಮಗೆ ಸರ್ಕಾರದಿಂದ ನಾವು ಕಾನೂನು ವಿಶ್ವವಿದ್ಯಾಲಯದ ಸಚಿವರಿಂದ ಮತ್ತು ನಮ್ಮ ಇದರಿಂದ ಅದು ಬಂದಿಲ್ಲ ನಮ್ಗೆ. ಇಲ್ಲ, ನಾವು ಕೊಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ. ಬಟ್ ಆಕ್ಚುಲಿ ಇದು ಮಾತು ನಮ್ಮ ಮಹಾನಗರ ಪಾಲಿಕೆ ಮತ್ತು ಕಾನೂನು ಇಲಾಖೆಗೆ ಮಾತಾಗಿತ್ತು, ಇದು ಸರ್ಕಾರದಿಂದ ಮಾತಾಗಿದ್ದಿಲ್ಲ. ಬಟ್ ಈಗ ಅವರು ಕಾನೂನು ಸಚಿವರು ಹೇಳಿದಾರೆ, ಮಾನ್ಯ ನಮ್ಮ ಸ್ಥಳೀಯ ಶಾಸಕರಾದಂತ ಪ್ರಸಾದ್ ಅಬ್ಬೆ ಅವ್ರನ್ನ ನೀವು ಕರ್ಕೊಂಡು ಬನ್ನಿ, ಮಾತಾಡುವಂತ ಅಂತ ಹೇಳಿ. ಸೊ ಹಾಗಾಗಿ ಅದು ಪ್ರಸಾದ್ ಅಬ್ಬೆ ಅವ್ರನ್ನ ಯಾಕೆ ಕರ್ಕೊಂಡು ಬರ್ಲಿಕ್ಕೆ ಹೇಳಿದ್ರು ಅದು ನಮಗೆ ಗೊತ್ತಿಲ್ಲ. ಆದ್ರೆ ಅದನ್ನು ನಮ್ಮ ಮಹಾಪೌರ್, ಈಗಿನ ಮಹಾಪೌರರು ಸತತವಾಗಿ ಅದನ್ನ ಫಾಲೋ ಅಪ್ ಮಾಡಿದಾಗ ಅವರು ಡೇಟಾನ ತೆಗೆದುಕೊಂಡಿಲ್ಲ. ಏನೋ ಕಾರಣಾಂತರಗಳಿಂದ ಡೇಟಾನ ತೆಗೆದುಕೊಂಡು ಆ ಚರ್ಚೆ ಆಗಿಲ್ಲ. ಹಾಗಾಗಿ ನೆನೆಗುದಿಗೆ ಬಿದ್ದಿದೆ. ಈ ಸಾರಿ ನಾವು ಮಾನ್ಯ ಕಾರ್ಮಿಕ ಸಚಿವರು, ನಮ್ಮ ಉಸ್ತುವಾರಿ ಸಚಿವರ ಹತ್ರ ನಾವು ಹೋದಾಗ ನಮ್ಮ LED ಬಗ್ಗೆ, ನಮ್ಮ ಕಾನೂನು ಏನು ಕಟ್ಟಡ ಇದೆ, ಹೈಕೋರ್ಟ್ ಕಟ್ಟಡ ಬಗ್ಗೆ, ಇದ್ರ ಬಗ್ಗೆ ಚರ್ಚೆಯನ್ನ ಮಾಡಿ ಅದ್ರ ಬಗ್ಗೆ ಏನು ಔಟ್ಕಮ್ ಬರುತ್ತೆ ನಾವು ನಿಮ್ಗೆ ತಿಳಿಸುವಂತ ವ್ಯವಸ್ಥೆ ಮಾಡ್ತೀವಿ. ಅವರಿಂದ ಯಾವುದೇ ಒಂದು ರೀತಿಯ ಸ್ಪಂದನೆ ಇಲ್ಲ, ಒಂದು ರೀತಿಯ ಪತ್ರ ಸಹ ನಮಗೆ ಬಂದಿಲ್ಲ. ಹಾಗಾಗಿ ಈ ಸಾರಿ ಇದು ಒಂದು ಕಡೆಯ ಅವಕಾಶ. ನಾವೆಲ್ಲರೂ ಸೇರಿ ಮತ್ತೊಮ್ಮೆ ನಾವು ನಮ್ಮ ಮಹಾನಗರ ಅಭಿವೃದ್ಧಿಯ ಪರವಾಗಿ ನಾವು ಪಕ್ಷಾತೀತವಾಗಿ ಮತ್ತೊಮ್ಮೆ ನಾವೇ ಅವರ ಹತ್ರ ಹೋಗುವಂತ ಕೆಲಸವನ್ನ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಹಾಗಾಗಿ ಮಾಡ್ತಾ ಇದ್ದೀವಿ. ಮುಂದಿನ ವಾರದಲ್ಲಿ ದಿನಾಂಕವನ್ನು ತೆಗೆದುಕೊಂಡು ಹೇಳಂತ ಹೇಳಿವಿ. ಅದಾದ್ಮೇಲೆ ನಾವು ದಿನಾಂಕವನ್ನು ತೆಗೆದುಕೊಂಡು ನಮ್ಮ ಮಾನ್ಯ ವಿರೋಧ ಪಕ್ಷ ನಾಯಕರನ್ನು ತಿಳಿಸಿದ ಮೇಲೆ ನಾವು ನಿಮಗೂ ತಿಳಿಸ್ತೇವೆ. ನಿಮಗೂ ತಿಳಿಸಿ ಅದ್ರ ಬಗ್ಗೆ ಏನಾಗ್ತೈತಿ, ಏನ್ ಚರ್ಚೆ ಆಗೈತಿ, ನಾವೆಲ್ಲರೂ ಸೇರಿ ಹೋಗೋಣ, ಏನ್ ಚರ್ಚೆ ಆಗ್ತೈತಿ ನೋಡೋಣ. ಸಕಾರಾತ್ಮಕವಾಗಿ ಕೆಲಸಗಳಾಗ್ಲಿ ಅಂತ ಹೇಳಿ ನಾವು ವಿಚಾರ ಮಾಡ್ತಾ ಇದ್ದು ಆಗ್ಬೇಕು ಅಂತ ನಾವು
ಈಗ ಕಾನೂನು
ಜನತೆಗೆ ನಾವು LED ದೀಪವನ್ನ ಎಲ್ಲ ನಮ್ಮ ಜನತೆ ಕೊಡ್ಬೇಕಂತ ಹೇಳಿ ಸಾಕಷ್ಟು ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಸರ್ಕಾರದಿಂದ ಆಗ್ಬೋದು ಅಥವಾ ಗುತ್ತಿಗೆದಾರರಿಂದ ಆಗ್ಬೋದು, ಒಂದು ಸರಿಯಾದ ನಿಟ್ಟಿನಲ್ಲಿ ಕೆಲಸಗಳಾಗ್ತಾ ಇಲ್ಲ. ಈ ಗುತ್ತಿಗೆದಾರರ ಒಂದು ಬ್ಯಾಂಕ್ ಗ್ಯಾರಂಟಿಯನ್ನ ಕೊಡ್ಬೇಕಂತ ಕಮಿಟಿ ಇರ್ತೈತಿ, ಅದರಲ್ಲಿ ಒಂದು ಠರಾವನ್ನ ಮಾಡಿಕೊಟ್ಟಿದ್ದಾರೆ, ಅಂದ್ರೆ ಒಂದು ಕಂಡೀಷನ್ ಅನ್ನ ಹಾಕಿ ಕೊಟ್ಟಿದ್ದಾರೆ. ಈಗಲಾಗಿ ಥಿಂಕ್ ಮಾಡಿದ್ರೆ 94 ತಿಂಗಳ ಕಾಲ ಕೊಡ್ಲಿಕ್ಕೆ ಅದು ಅಸಾಧ್ಯ ಯಾವುದೇ ಒಬ್ಬ ಗುತ್ತಿಗೆದಾರ. ಆದ್ರೆ ಆ ಗುತ್ತಿಗೆದಾರರಿಗೆ ಟೆಂಡರ್ ಅನ್ನ ಹಾಕುವ ಕಾಲದಲ್ಲಿ ಇದ್ರ ಬಗ್ಗೆ ಮಾಹಿತಿ ಇರಬೇಕು, ಇದ್ರ ಬಗ್ಗೆ ಅವರಿಗೆ ಗಮನದಲ್ಲಿರ್ಬೇಕು. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮತ್ತು ಅವರು ಬಿಲೋ ಹೋಗಿನೂ ಸಹ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಬಂದಾಗ ನಾವು ಅದನ್ನ ಸ್ವಾಗತ ಮಾಡಿದ್ವಿ, ನೀವು ಮಾಡ್ರಿ ಅಂತ. ಬಟ್ ಈಗ ಅವರು ಒಂದು ಏನ್ ಹೇಳ್ತಾ ಇದಾರೆ ಅಂದ್ರೆ ನೀವು ನಮ್ಮಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮೆಲ್ಲ ಹಿರಿಯ ಸದಸ್ಯರು ಸದನದಲ್ಲಿ ಕೇಳಿದ ಅದೇ ವಿಚಾರ, ನಿಮ್ಗೆ ಎಲ್ಲ ವಿಷಯಗಳು ಗೊತ್ತಿದ್ದಾಗ ನೀವು ಟೆಂಡರ್ ಅನ್ನ ಹಾಕಿದ ಮೇಲೆ ಈಗ ಯಾಕೆ ನೀವು ಅದನ್ನ ಕೆಲಸವನ್ನ ಮಾಡ್ತಾ ಇಲ್ಲ, ಈ ಬ್ಯಾಂಕ್ ಗ್ಯಾರಂಟಿ ನೆಪ ಹೇಳ್ತಾ ಇರೋದು ಅಥವಾ ನನಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ನೆಪ ಹೇಳ್ತಾ ಇರೋದು, ಇದೆಲ್ಲ ಯಾಕೆ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಆದ್ರೆ ನಾನು ಹೇಳುದು ಒಂದೇ, ಇಲ್ಲಿವರೆಗಾಗಿ ಗುತ್ತಿಗೆದಾರರು ಬಂದು ನಮಗೆ ಜೊತೆ ಮಾತಾಡಿಲ್ಲ, ನಮ್ ಜೊತೆ ಅದರ ಬಗ್ಗೆ ತಿಳಿಸಿಲ್ಲ. ಸತತವಾಗಿ ನಮ್ಮ ಆಯುಕ್ತರನ್ನೇ 10 ಹಲವು ಬಾರಿ ಗುತ್ತಿಗೆದಾರರಿಗೆ ದೂರವಾಣಿ ಕರೆ ಮಾಡಿ ಯಾಕೆ ಕೆಲಸ ಮಾಡ್ತಾ ಇಲ್ಲ, ಏನ್ ತೊಂದರೆ ಆಗ್ತಾ ಇದೆ, ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದಾಗ ಅವರು ದಿನಕ್ಕೊಂದೊಂದು ನೆಪವನ್ನ ಹೇಳ್ತಾ ಇದ್ದಾರೆ. ಒಮ್ಮೆ ಸರ್ಕಾರದ ಮೇಲೆ ಹಾಕ್ತಾರೆ, ಒಮ್ಮೆ ಕಮಿಟಿ ಮೇಲೆ ಹಾಕ್ತಾರೆ, ಒಮ್ಮೆ ನಮ್ಮ ಬ್ಯಾಂಕ್ ಗ್ಯಾರಂಟಿ ಬಗ್ಗೆ ಹೇಳ್ತಾರೆ. ಹೀಗೆ ಬಹಳಷ್ಟು ಗೊಂದಲಗಳನ್ನ ಗುತ್ತಿಗೆದಾರರು ಕ್ರಿಯೇಟ್ ಮಾಡಿದ್ದಾರೆ. ಹಾಗಾಗಿ ಆಕ್ಚುಲಿ ನಾವು ಇದನ್ನೆಲ್ಲ ಮನಗಂಡು ನಾವು ಮಹಾನಗರ ಪಾಲಿಕೆಯಿಂದ ವಾರ್ಡ್ಗಳಿಗೆ 10 ಲಕ್ಷ ಕೊಡ್ಬೇಕಂತ ಹೇಳಿ ನಾವು ಚರ್ಚೆಯನ್ನು ಮಾಡಿ ಅದೇ ರೀತಿ ನಾವು ಇವತ್ತು ಆದೇಶವನ್ನ ಮಾಡಿದ್ದೇವೆ. ಆದ್ರೆ ಮಾನ್ಯ ಸದಸ್ಯರಾಗ್ಬೋದು, ನಮ್ಮ ಎಲ್ಲ ಸ್ಥಳೀಯ ಶಾಸಕರು, ನಮ್ಮ ಸಂಸದರು ಹೇಳೋದು LED ಕಾರ್ಯಕ್ರಮ ಯಾರು ಗುತ್ತಿಗೆದಾರರು ಅವ್ರನ್ನ ಕರೆದು ನೀವು LED ಅನ್ನ ಕೊಡ್ಬೇಕು. ಯಾಕಂದ್ರೆ ಈಗ ನಾವು LED 10 lakh ಕೊಡ್ಬೇಕು, ಯಾಕಂದ್ರೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಾವು 10 ಲಕ್ಷಗಳನ್ನ ಕೊಟ್ಟಾಗ ಆ 10 ಲಕ್ಷದಲ್ಲಿ ಬರುವಂತ LED ಲೈಟ್ಗಳು ವಾರ್ಡ್ಗಳಲ್ಲಿ ಹಾಕಿದಾಗ ಈಗ ನೆಕ್ಸ್ಟ್ ಆ ಗುತ್ತಿಗೆದಾರರು ಬಂದಾಗ ಏನ್ ಕೆಲಸವನ್ನು ಮಾಡಬೇಕು, ಎಷ್ಟು ಲೈಟ್ ಹಾಕ್ಬೇಕು, ಎಲ್ಲಿ ಲೈಟ್ ಹಾಕ್ಬೇಕು ಅದ್ರ ಬಗ್ಗೆ ಸ್ಪಷ್ಟತೆ ಇರುವುದಿಲ್ಲ. ಸೊ ಹಾಗಾಗಿ ನಾವು ಒಂದು ತಿಂಗಳ ಅವಕಾಶವನ್ನು ಅವರಿಗೆ ಕೊಟ್ಟಿದ್ದೀವಿ. ಆ ಒಂದು ತಿಂಗಳ ಅವಕಾಶದಲ್ಲಿ ಅವರು ಬಂದು, ಯಾಕಂದ್ರೆ ನಾವು ಈ 10 ಲಕ್ಷವನ್ನ ಅನೌನ್ಸ್ ಮಾಡಿದ್ಮೇಲೆ ಟೆಂಡರ್ ಅನ್ನ ಕರೆದು ನಾವು ಅದನ್ನ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಮಿನಿಮಮ್ ಒಂದ್ 2 ತಿಂಗಳಾದ್ರೂ ಆಗುತ್ತೆ. ಆ ಅವಧಿಯೊಳಗ ಅವರು ಬಂದು, ಒಂದು ತಿಂಗಳ ಅವಧಿಯೊಳಗ ಅವರು ಬಂದು ಅದನ್ನ ಕೆಲಸವನ್ನ ಸ್ಟಾರ್ಟ್ ಮಾಡುವಂತ ಒಂದು ಭರವಸೆಯನ್ನ ಕೊಟ್ರೆ 94 ತಿಂಗಳದು ಅವರು ಹೆಡ್ಡೇಕ್. ಯಾಕಂತಂದ್ರೆ ಅವ್ರು ಅದನ್ನ ಗೊತ್ತಿದ್ದು ಟೆಂಡರ್ ಅನ್ನ ಹಾಕಿದಾಗ ನಾವು ಅದ್ರ ಬಗ್ಗೆ ನಾವೇನು ಎಕ್ಸ್ಕ್ಯೂಸ್ ಅನ್ನ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವರು ಬಂದ್ಮೇಲೆ ಈ ಒಂದು ತಿಂಗಳ ಕಾಲಾವಕಾಶದೊಳಗೆ ನಾವು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರ ಕಡೆ ಹೋಗ್ತೇವೆ, ಮಾನ್ಯ ಶಾಸಕರ ಕಡೆ ಹೋಗ್ತೇವೆ, ಇನ್ನೊಮ್ಮೆ ನಿಯೋಗ ತೆಗೆದುಕೊಂಡು ಹೋಗುವ ಅಂತ ಹೇಳಿ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರು ಎಷ್ಟು ಸಾರಿ ಹೇಳಿದಾರೆ ಅಷ್ಟು ಸಾರಿ ನಾವು ಸಹಮತವನ್ನು ವ್ಯಕ್ತ ಮಾಡಿದ್ದೀವಿ. ಮತ್ತೆ ವಾಪಸ್ ನಾವೇ ಅವರಿಗೆ ಕೇಳಿದ್ದೇವೆ, ಡೇಟ್ ಅನ್ನು ತೆಗೆದುಕೊಂಡು ಬಂದಿರೇನು? ಯಾಕಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಬಂದಾಗ, ಅವರು ಟ್ರಾವೆಲ್ ಪ್ಲಾನ್ ಅವರು ಬಂದಾಗ ನಾವು ಕೇಳ್ತಾ ಇರ್ತೀವಿ, ನಮ್ದೇನು ಹಾಕಿದ್ದೀರಾ, ನಮ್ಮ ಬಗ್ಗೆ ಅಪಾಯಿಂಟ್ಮೆಂಟ್ ಎಲ್ಲ ತಗೊಂಡಿದ್ದೀರಾ ಮಹಾನಗರ ಪಾಲಿಕೆಗೆ ಮೀಟಿಂಗ್ ಮಾಡ್ಲಿಕ್ಕೆ ಅಂತ. ಆಮೇಲೆ ನಾವು ಇದಕ್ಕಿಂತ ಮುಂಚೆ ನೀವು ಎಲ್ಲರೂ ಸಾಕ್ಷಿಯಾಗಿದ್ದೀರಿ, ನಾವು ಮಹಾನಗರ ಪಾಲಿಕೆಯ ಮಹಾಪೌರ ಆದ ತಕ್ಷಣ ನಾವು ಒಂದು ಸವಾಯಿ ಗಂಧರ್ವ ಹಾಲ್ನಲ್ಲಿ ನಾವು ಇದನ್ನ ಮೀಟಿಂಗ್ ಅನ್ನ ಕರೆದಾಗ ಮಾನ್ಯ ಉಸ್ತುವಾರಿ ಸಚಿವರು ಬಂದಿದ್ರು. ನಿಮ್ದು ಏನೇ ಪೆಂಡಿಂಗ್ ಇದೆ ಅಂತ ಹೇಳಿದಾಗ ಮಾನ್ಯ ನಮ್ಮ ಹಿರಿಯ ಸದಸ್ಯರಾದಂತಹ ಮಾಜಿ ಮಹಾಪೌರರಾದಂತಹ ವೀರಣ್ಣ ಸವದಿ ಅವರು ಬಹಳ ಒಂದು ವಿಸ್ತಾರವಾಗಿ ಎಲ್ಲ ಕೂಲಂಕುಷವಾಗಿ ಸವಿಸ್ತಾರವಾಗಿ ವಿಷಯಗಳನ್ನ ಅವ್ರ ಮುಂದೆ ಇಟ್ಟಾಗ ಇವತ್ತಿನ ಮಟ್ಟ ನಮ್ಮ ಉಸ್ತುವಾರಿ ಸಚಿವರು ಅದ್ರ ಬಗ್ಗೆ ನಮ್ಮನ್ನು ಸಹ ಕರೆದು ಕೇಳಿಲ್ಲ ಇಂಡಿವಿಜುವಲ್ ಆಗಿ, ಅಥವಾ ನಾವು ನಿಮ್ ಕಾರ್ಪೊರೇಷನ್ ಬಂದ ಅದ್ರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದಿಲ್ಲ. ನಾವಾಗಿ ಹೋಗಿ ಕೇಳಿದಾಗ ಅದ್ರ ಬಗ್ಗೆ ಉತ್ತರವನ್ನ ಕೊಟ್ಟಿಲ್ಲ. ಮಾನ್ಯ ನಾವು ನಮ್ಮ.